ಸುರಪುರ ತಾಲೂಕಿನ Kembhavi Hemareddy ಸ್ಕೂಲಿಗೆ S S L C ಪ್ರಥಮ ಸ್ಥಾನ ಗಳಿಸಿದ ವಿದ್ಯಾರ್ಥಿಗಳಿಗೆ Hemareddy ಸ್ಕೂಲ್ ಆಡಳಿತ ಮಂಡಳಿ, ಶಿಕ್ಷಕ ವೃಂದ ವಿದ್ಯಾರ್ಥಿಗಳಿಗೆ ಸನ್ಮಾನ ಗೌರವಿಸಿದೆ. Kembhaviಯ Hemareddy ಸ್ಕೂಲಿನ ಮ್ಯಾನೇಜ್ಮೆಂಟ್ ಶಿಕ್ಷಕ ಮೋಹನ್ ರೆಡ್ಡಿ ಎಸ್ ದಿಗ್ಗಾವಿ ವಿದ್ಯಾರ್ಥಿಗಳಿಗೆ ಶುಭಾಶಯ ಕೋರಿದ್ದಾರೆ. ನಿನ್ನೆ ಸಾಯಂಕಾಲ ನಡೆದ Hemareddy ದೇವಸ್ಥಾನದಲ್ಲಿ ವಿದ್ಯಾರ್ಥಿಗಳಿಗೆ ಸನ್ಮಾನಿಸಿ ಗೌರವಿಸಿದೆ. Kembhavi ಪಟ್ಟಣದ Hemareddy ಸ್ಕೂಲಿನ ಶಿಕ್ಷಕರಿಂದ ವಿದ್ಯಾರ್ಥಿಗಳಿಗೆ ಶುಭ ಕೋರಿದ್ದಾರೆ. Veeresh Takalaki, Kembhavi, news eighty one Kannada. Shri ಜ್ಯೋತಿಷಾಲಯ ಜ್ಞಾನ ಮಂದಿರ ಶ್ರೀ ಚೌಡೇಶ್ವರಿ ಹಾಗೂ ಇಡಗುಂಜಿ ಮಹಾಗಣಪತಿ ದೇವರ ಆರಾಧಕರು ನಮ್ಮಲ್ಲಿ ದೇವಾಲಯ ಪ್ರತಿಷ್ಠಾಪನೆ, ಗೃಹ ಪ್ರವೇಶ, ಮದುವೆ, ನಾಮಕರಣ, ವಿಶೇಷವಾಗಿ ಶ್ರೀರಂಗಪಟ್ಟಣದಲ್ಲಿ ಅವಿವಾಹಿತರಿಗೆ ಕದಲಿ ವಿವಾಹ, ಕುಂಭ ವಿವಾಹ ಹಾಗೂ ಮೋಕ್ಷನಾರಾಯಣ ಬಲಿಯನ್ನ ಮಾಡಿಸಿಕೊಡಲಾಗುತ್ತೆ. ಅಷ್ಟೇ ಅಲ್ಲದೆ ಜಾತಕ ವಿಶ್ಲೇಷಣೆ, ವಧುವರ ಸಾಲವಳಿ, ಜನ್ಮಪತ್ರಿಕಾ ರಚನೆ, ಕೈಬರಹ ಜಾತಕವನ್ನ ಬರೆದುಕೊಡಲಾಗುತ್ತೆ. ಈ ವಿಳಾಸಕ್ಕೆ ಒಮ್ಮೆ ಭೇಟಿ ಕೊಡಿ. ವೇದರತ್ನ ಶ್ರೀ ಗೌತಮ್ ಶರ್ಮಾ ದೇವಿಯ ಆರಾಧಕರು, ಶ್ರೀ ಜ್ಯೋತಿಷಾಲಯ, ಶ್ರೀ ಸಿದ್ದೇಶ್ವರ ಸ್ವಾಮಿ ದೇವಾಲಯ ಮುಂಭಾಗ, ಎನ್ಎಂಎಚ್ ಪಾರ್ಕ್ ಹತ್ತಿರ, ಸಿಡೇದಹಳ್ಳಿ, ನಾಗಸಂದ್ರ ಅಂಚೆ, ಬೆಂಗಳೂರು ಐದು ಆರು ಸೊನ್ನೆ ಸೊನ್ನೆ ಏಳು ಮೂರು. ದೂರವಾಣಿ ಸಂಖ್ಯೆ ಒಂಬತ್ತು ಎಂಟು ಎಂಟು ಆರು ಆರು ನಾಲ್ಕು ಎಂಟು ಒಂದು ಮೂರು ಐದು ಹಾಗೂ ಒಂಬತ್ತು ಎಂಟು ನಾಲ್ಕು ನಾಲ್ಕು ಮೂರು ಐದು ಒಂದು ಮೂರು ಐದು.
ಮಹಾಶಿವಶರಣೆ Hemareddy ಮಲ್ಲಮ್ಮ ಸ್ಕೂಲ್ Kembhavi. ಇಲ್ಲಿ ನಾವು ಏನಂತಂದರೆ ಮ್ಯಾನೇಜ್ಮೆಂಟಾಗಿ ಕೆಲಸ ಮಾಡ್ತಾ ಇದ್ದೇವೆ. ಈ ಒಂದು ಸ್ಕೂಲಿನಲ್ಲಿ ಈ ಎರಡು ಸಾವಿರ ಇಪ್ಪತ್ತ್ನಾಲ್ಕನೇ ಸಾಲಿನ S S L C ಪರೀಕ್ಷೆಯಲ್ಲಿ ಮೂರು ವಿದ್ಯಾರ್ಥಿಗಳು ಏನಪ್ಪ ಅಂತಂದರೆ ಹೆಚ್ಚಿನ ಅಂಕಗಳನ್ನು ಗಳಿಸಿ ತೇರ್ಗಡೆಯಾಗಿದ್ದಾರೆ. ಪ್ರಥಮವಾಗಿ ಅಖಿಲೇಶ್ ರೆಡ್ಡಿ ಐನೂರ ತೊಂಬತ್ತೇಳು, ತೊಂಬತ್ತೈದು ಪಾಯಿಂಟ್ ಐವತ್ತೆರಡು ಪರ್ಸೆಂಟೇಜು. ದ್ವಿತೀಯ ತೃಪ್ತಿ ninety four percent, Adishesha ninety two percent ಮಕ್ಕಳು ಮಾಡಿದ್ದಾರೆ. ಆ ಆ ಎಲ್ಲ ಮಕ್ಕಳಿಗೂ ಸಹ ಈ ಸಂಸ್ಥೆಯ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಈ ಒಂದು ಈ ಸಲದ ಪರೀಕ್ಷೆ ಭಾಳ ಕಠಿಣವಾದಂಥ ಪರೀಕ್ಷೆ ಇತ್ತು. ಇಂಥ ಒಂದು ಪರೀಕ್ಷೆಯಲ್ಲಿ ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂಥ ನಮ್ಮ ಮಕ್ಕಳು ಹೆಚ್ಚಿನ ಸಾಧನೆಯನ್ನು ಮಾಡಿರೋದು ನಮ್ಮ ಎಲ್ಲ ತೃಪ್ತಿ ತಂದಿದೆ ನಮಗೆ. ಆದ್ದರಿಂದ ನಾನು ಎಲ್ಲ ಮಕ್ಕಳಿಗೂ ಮತ್ತು ಇಲ್ಲಿರ್ತಕ್ಕಂಥ ಎಲ್ಲ ಶಿಕ್ಷಕವೃಂದಕ್ಕೂ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಈ ಒಂದು ಪರೀಕ್ಷೆಯಲ್ಲಿ ಶಿಕ್ಷಕರು ಭಾಳಷ್ಟು ಶ್ರಮವನ್ನು ಪಟ್ಟು ಎಂಟು ಸಿರೀಸ ಪರೀಕ್ಷೆಗಳನ್ನು ಬರೆಸಿ ಎಂಟರಲ್ಲಿಯೂ ಸಹ ಮಕ್ಕಳನ್ನು ಅತ್ಯುತ್ತಮವಾದ ಅಂಕಗಳನ್ನು ಗಳಿಸಿದ್ದಾರೆ. ಈ ಅಂಕಗಳನ್ನು ಗಳಿಸಲು ಎಲ್ಲ ಶಿಕ್ಷಕರಿಗೂ ನಾನು ಮತ್ತು ಸಿಬ್ಬಂದಿ ವರ್ಗಕ್ಕೂ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ.
ಹೆಸರು ಭಾರತಿ ಎಂ ಕೆ. ಶ್ರೀ ಮಹಾಶಿವಶರಣ Hemareddy ಮಲ್ಲಮ್ಮ ಸಂಸ್ಥೆಯಲ್ಲಿ ನಾನು ಕನ್ನಡ ಪ್ರಾಧ್ಯಾಪಕಿಯಾಗಿ ಕಾ ಕೆಲಸವನ್ನು ನಿರ್ವಹಿಸ್ತಾ ಇದ್ದೀನಿ. ಎರಡು ಸಾವಿರ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಎಸ್ ಎಸ್ ಎಲ್ ಸಿ ಪರೀಕ್ಷೆಯ ಫಲಿತಾಂಶ ಇಂದು ಪ್ರಕಟಗೊಂಡಿದ್ದು, ನಮ್ಮ ಶಾಲೆಯಲ್ಲಿ Akhilesh Reddy ninety five percentage ಮಾಡಿ ಈ ಶಾಲೆಗೆ ಕೀರ್ತಿಯನ್ನು ಹೆಚ್ಚಿಸಿದ್ದಾನೆ. ಅದರ ಜೊತೆಗೆ ಇದಕ್ಕೆ ಸಪೋರ್ಟಿವ್ ಆಗಿ ನಿಂತಿರುವಂತಹ ನಮ್ಮ ಸಂಸ್ಥೆಯ ಮತ್ತು ನಮ್ಮ ಶಾಲೆ ಆಡಳಿತಗಾರರು ಹಾಗೂ ನಮ್ಮ ಶಿಕ್ಷಕ ವೃತ್ತಿ ಬಾಂಧವರು ಎಲ್ಲರೂ ಕೂಡ ಸಹಕಾರಿಯಾಗಿ ನಿಂತಿದ್ದಕ್ಕೆ ಇದು ಮೂಲ ಕಾರಣ ನೈಂಟಿ ಫೈವ್ ಪರ್ಸೆಂಟೇಜ್ ಮಾಡಿದಂಥ ವಿದ್ಯಾರ್ಥಿಗೆ. ಆ ವಿದ್ಯಾರ್ಥಿಗೆ ನಮ್ಮ ಕಡೆಯಿಂದ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತೇನೆ.
ಅಖಿಲೇಶ್ ರೆಡ್ಡಿ, ನಮ್ಮ ಊರು ನಾಗನೂರು. ನಮ್ಮ ಶಾಲೆಯ ಹೆಸರು ಶ್ರೀ ಮಹಾಶಿವಶರಣ Hemareddy ಮಲ್ಲಮ್ಮ ಪ್ರೌಢಶಾಲೆ, ಈ Kembhavi ಯಲ್ಲಿ ಇರೋದು. ಈ ಸ್ಕೂಲಿನಲ್ಲಿ ನಾನು ಕಲಿಯೋಕ್ಕೆ ಬಹಳ ಉತ್ಸುಕನಾಗಿದ್ದೆ. ಹಾಗೂ ನಮ್ಮ ಶಾಲೆಯಲ್ಲಿ ಎಲ್ಲ ಥರದ ಶಿಕ್ಷಕರು ಇದ್ದಾರೆ ಹಾಗೂ ಎಲ್ಲ ಸೌಲಭ್ಯವೂ ಲಭ್ಯವಿದೆ. ಆದ್ದರಿಂದ ನಮಗೆ ಗಣಿತ ವಿಷಯದಲ್ಲಿ ಕೊರತೆ ಉಂಟಾದರೂ ನಮ್ಮ ಎಚ್ ಎಮ್ ಆದ ಶ್ರೀ ಮೋಹನ್ ರೆಡ್ಡಿ ಸರ್ ಅವರು ಬೇರೆ ಸಂಪನ್ಮೂಲ ವ್ಯಕ್ತಿಗಳನ್ನು ಕರೆದುಕೊಂಡು ಬಂದು ನಮಗೆ ಉತ್ತಮವಾದ ಶಿಕ್ಷಣವನ್ನು ಪಡೆದರು. ಆದ್ದರಿಂದ ನಾವು ಗಣಿತ ವಿಷಯದಲ್ಲಿ ಹೆಚ್ಚಿಗೆ ಅಂಕವನ್ನು ಪಡೆಯಲು ನಮಗೆ ಆಯಿತು. ಆದರೆ ಆದ್ದರಿಂದ ನಮ್ಮ ಶ್ರೀ ಮೋಹನ್ ರೆಡ್ಡಿ ಸರ್ ಅವರಿಗೆ ಕೂಡ ನಾವು ನಾನು ಗೌರವಿಸಬೇಕು, ಅವರಿಗೂ ಕೂಡ ನಾನು ಗೌರವಿಸಬೇಕೆಂದು ಕೇಳಿಕೊಳ್ಳುತ್ತೇನೆ. ಹಾಗೂ ನಮ್ಮ ಶಾಲೆಯ ಎಲ್ಲ ಶಿಕ್ಷಕರು ನಮಗೆ ಬಹಳ ಪ್ರೋತ್ಸಾಹದಿಂದ ದಿನ ದಿನವಿಡೀ ಭಾಳ ಉತ್ಸುಕದಿಂದ ಸ ಪಾಠ ಕಲಿಸಿದರು. ಹಾಗೂ ನಮ್ಮ ಸ್ನೇಹಿತರು ಕೂಡ ಅವರ ಜೊತೆಗಿದ್ದರು, ಪ್ರೋತ್ಸಾಹ ನೀಡಿದರು. ನನಗೆ ತೊಂಬತ್ತೈದು ಪಾಯಿಂಟ್ ಐದು ಎರಡು ಪ್ರತಿಶತ ಅಂಕ ಪಡೆಯಲು ನನ್ನ ನಮ್ಮ ಎಲ್ಲ ಶಿಕ್ಷಕರು ಬಹಳಷ್ಟು ಕಠಿಣವಾಗಿ ಎಲ್ಲ ಶಾಲೆ ಶಾಲೆಯಲ್ಲಿ ಬಹಳಷ್ಟು ಎಕ್ಸ್ಟ್ರಾ ಕ್ಲಾಸ್ ಮಾಡೋದ್ರ ಮೂಲಕ Hemareddy ಮಲ್ಲಮ್ಮ ಶಾಲೆಗೆ ನಾ ಎಷ್ಟು ಇದು ಮಾಡಿದರೂ ಕಡಿಮೆ ಅಲ್ಲ. ನಾನು ಈ ಶಾಲೆಯಿಂದ ಶಿಕ್ಷಣವನ್ನು ಪಡೆದು ಧನ್ಯನಾಗಿದ್ದೇನೆ. Thank you.
Shri ಮಹಾ ಶಿವಶರಣೆ Hemareddy ಮಲ್ಲಮ್ಮ ಶಾಲೆಗೆ ಪ್ರಥಮ ಸ್ಥಾನ ಪಡೆದಂಥ ಅಖಿಲೇಶ್ ರೆಡ್ಡಿ ಅವರಿಗೆ ಧನ್ಯವಾದಗಳು. ಮತ್ತು ಅದೇ ರೀತಿಯಾಗಿ ದ್ವಿತೀಯ ಸ್ಥಾನ ಪಡೆದಂಥ ತೃಪ್ತಿ ಮತ್ತು ತೃತೀಯ ಸ್ಥಾನ ಪಡೆದಂಥ ಆದಿಶೇಷ್ ಅವರಿಗೂ ನಮ್ಮ ಶಾಲೆ ಕಡೆಯಿಂದ ಮತ್ತು ಸಂಸ್ಥೆಯ ಕಡೆಯಿಂದ, Hemareddy ಮಲ್ಲಮ್ಮ ಸಂಸ್ಥೆಯ ಕಡೆಯಿಂದ ಅವರಿಗೂ ಧನ್ಯವಾದಗಳು. ಇವು ಇವರ ಒಂದು ಸಾಧನೆ ಎನ್ನುವ ಎಂದರೆ ಎಲ್ಲರಿಗೂ ಒಂದು ಮಾದರಿಯಾಗಿದೆ. ಏಕೆಂದರೆ ಇವರು ಇವರ ಕಲಿತಕ್ಕಂತಹ ಕುತೂಹಲ, ಇವರು ಯಾವ ರೀತಿಯಾಗಿ ನಮ್ಮ ಶಾಲೆಯಲ್ಲಿ ಒಳ್ಳೆಯ ಅಂಕಗಳನ್ನು ಪಡ್ಕೋತಿದ್ದರು, ಸರಣಿಯಲ್ಲಿ ಇವರು ಗಳಿಸಿದಂಥ ಅಂಕಗಳು ಮತ್ತು ಅದೇ ರೀತಿಯಾಗಿ ನಮಗೆ ಇವರ ಮೇಲೊಂದು ಒಂದು ನಂಬಿಕೆ ಇತ್ತು. ಆ ನಂಬಿಕೆಯನ್ನು ಈ ಮಕ್ಕಳು ಉಳಿಸಿಕೊಂಡಿದ್ದಾರೆ ಮತ್ತು ಈ ವಿದ್ಯಾರ್ಥಿಗಳು ಉಳಿದಂಥ ವಿದ್ಯಾರ್ಥಿಗಳಿಗೆ ಒಂದು ಮಾದರಿಯಾಗಿದ್ದಾರೆ. ಎಲ್ಲ ಉಳಿದಂಥ ವಿದ್ಯಾರ್ಥಿಗಳು, ಈಗ ಬರ್ತಕ್ಕಂಥ ಟೆಂತ್ ಕ್ಲಾಸ್ ವಿದ್ಯಾರ್ಥಿಗಳಿರ್ಬೋದು, ಉಳಿದ ಬೇರೆ ವಿದ್ಯಾರ್ಥಿಗಳಾಗಿರ್ಬೋದು, ಇವರನ್ನು ಮಾದರಿಯಾಗಿಟ್ಟುಕೊಂಡು ಒಂದು ಒಳ್ಳೆಯ ಅಂಕಗಳನ್ನು ಗಳಿಸ್ಲಿಕ್ಕೆ ಇವರೊಂದು ಮೈಲುಗಳನ್ನು ಹಾಕಿದ್ದಾರೆ. ಮತ್ತು ಅವರಿಗೆ ಈಗ ಅಖಿಲೇಶ್ ರೆಡ್ಡಿ ಅವರಿಗೆ ನಮ್ಮ ಸಂಸ್ಥೆಯ ಕಡೆಯಿಂದ ಮತ್ತೊಮ್ಮೆ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು.
ಆದಿಶೇಷ್ ಗುರುಮೂರ್ತಿ ಪತ್ತಾರ್. ನಾನು Hemareddy ಮಲ್ಲಮ್ಮ ಪ್ರೌಢಶಾಲೆಯಲ್ಲಿ ಓದುತ್ತಿದ್ದೇನೆ. ನಾನು ಹತ್ತನೇ ತರಗತಿಯಲ್ಲಿ ತೊಂಬತ್ತೆರಡು ಪಾಯಿಂಟ್ ಒಂದು ಆರು ಅಂಕಗಳನ್ನು ಗಳಿಸಿದ್ದೇನೆ. ನನಗೆ ಭಾಳ ಖುಷಿ ಇದೆ. ನಮ್ಮ ನಮ್ಮ ಶಿಕ್ಷಕರು ಎಲ್ಲರೂ ಭಾಳ ಸಹಾಯ ಮಾಡಿದ್ದಾರೆ. ಈ ವರ್ಷವು ತುಂಬ ಕಠಿಣವಾದ ಪರೀಕ್ಷೆ ಹಮ್ಮಿಕೊಳ್ಳಲಾಗಿದೆ. ಅದರಿಂದ ನಾವು ಎಲ್ಲರೂ ಅದನ್ನು ಪಾರು ಮಾಡಿ ತೊಂಬತ್ತೆರಡು ಪಾಯಿಂಟ್ ಒಂದು ಆರನ್ನು ಅಂಕ ಗಳಿಸಿದ್ದೇನೆ. ನನಗೆ ತುಂಬ ಹೆಮ್ಮೆ ಆಗುತ್ತಿದೆ. ಇದರಲ್ಲಿ ಶಿಕ್ಷಕರ ಪಾತ್ರ ಅತಿ ಹೆಚ್ಚಾಗಿದೆ. ನಮ್ಮ ಮ್ಯಾನೇಜ್ಮೆಂಟ್ ಹಾಗೂ ನಮ್ಮ ಒಂದು Hemareddy ಶಿಕ್ಷಣ ಸಂಸ್ಥೆಯು ಅತಿ ಹೆಚ್ಚಾಗಿ ಪ್ರಯತ್ನ ಮಾಡಿದ್ದರಿಂದ ಇಷ್ಟು ಅಂಕಗಳನ್ನು ಗಳಿಸಲು ಸಾಧ್ಯವಾಗಿದೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ತೃಪ್ತಿ. ನಾನು ಶ್ರೀ ಮಹಾಶಿವಶರಣಿ Hemareddy ಮಲ್ಲಮ್ಮ ಶಾಲೆಯಲ್ಲಿ ಮೂರು ವರ್ಷ ಕಲಿತಿದ್ದೇನೆ. ನನ್ನ S S L C result ninety four point eight ಆಗಿದೆ. ಇನ್ನೂ ಆಗಬೇಕನ್ನೋ ಆಸೆ ಇತ್ತು, ಆದರೂ ನನ್ನ ತೃಪ್ತಿ ಇದೆ. ಯಾಕಂದರೆ ನಾನು ಸ್ವಂತ ಬರ್ದೀನಿ. ಆ್ಯಕ್ಚುಲಿ ಈ ಸಲ ಬಂದಿರೋದು ರಿಯಲ್ ರಿಸಲ್ಟ್.